ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತು ಪಾಲಕ್ ಸೊಪ್ಪು ಹಾಕಿ ಹೆಸರು ಕಾಳಿನ ಗ್ರೇವಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ subscribe ಮಾಡ್ಕೊಳ್ಳಿಲ್ಲೋ ಮಾಡ್ಕೊಳ್ಳಿ, ಬೇಗ ಬೇಗ ಹೋಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಮೊದಲಿಗೆ ಒಂದು ಕುಕ್ಕರ್ ಇಟ್ಕೊಳ್ಳಿ. ಅದಕ್ಕೆ ನಾನಿಲ್ಲಿ ಮುಕ್ಕಾಲು ಲೋಟದಷ್ಟು ಹೆಸರು ಕಾಳು ಹಾಕ್ತಾಯಿದ್ದೀನಿ. ಅದಕ್ಕೆ 2 ಲೋಟ ನೀರು ಹಾಕ್ತಿದ್ದೀನಿ. ನಂತರ ಅದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಹೀಗೆ ಸುಮ್ಮನೆ. ನಂತರ ಕುಕ್ಕರ್ ಬಾಯಿ ಮುಚ್ಚಳ ಮುಚ್ಚಿ 4 ವಿಸಿಲ್ ಕೂಗಿಸ್ಕೊಂಡಿದ್ದೀನಿ ನಾನು. ಆದರೂ ಬೇಯಲಿಲ್ಲ 4ಕ್ಕೆ. ನಂತರ ಸ್ವಲ್ಪ ಬೇವು ಇದ್ದಿತ್ತು, ಹಾಗಾಗಿ ಹಾಗೆ ನಾರ್ಮಲಾಗಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ಪಕ್ಕದಲ್ಲಿ ಒಂದು ಬಾಣಲೆ ಇಟ್ಕೊಳ್ಳಿ, ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಹಸಿಮೆಣಸು, ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನಂತರ ಚೆನ್ನಾಗಿ ತೊಳೆದಿಟ್ಕೊಂಡಿರೋ ಸಣ್ಣಗೆ ಹೆಚ್ಚಿಟ್ಕೊಂಡು ಪಾಲಕ್ ಸೊಪ್ಪು ಹಾಕಿ ಹಾಗೆ ಚೆನ್ನಾಗಿ ನೋಡಿಕೊಂಡು ಹಾಕಿ, ಯಾಕಂದರೆ ಅದರಲ್ಲಿ ಮಣ್ಣು, ಹುಳಗಳ ಮಾಲೆ ಸುಮಾರೆಲ್ಲ ಇರುತ್ತೆ. ಹಾಗಾಗಿ ನಂತರ ಇದಕ್ಕೂ ಅಷ್ಟೇ ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು, ಯಾಕಂದರೆ ಹೆಸರು ಕಾಳಿಗೆ ಹಾಕಿರ್ತೀವಲ್ಲ ಹಾಗಾಗಿ. ನಾನಿಲ್ಲಿ ಜೀರಿಗೆ ಮತ್ತು ಧನಿಯಾ ಮಿಕ್ಸ್ ಮಾಡಿ ರುಬ್ಬಿಟ್ಕೊಂಡು ಹಾಕ್ತಿದ್ದೀನಿ. ಪುಟಾಣಿ ಅಂದರೆ ಹುರಿಗಡಲೆ ಸ್ವಲ್ಪ ಪೌಡರ್ ಮಾಡಿ ಹಾಕ್ತಿದ್ದೀನಿ, ಯಾಕಂದರೆ ಗ್ರೇವಿ ತುಂಬ ಚೆನ್ನಾಗಿ ಬರುತ್ತೆ ಹಾಗಾಗಿ. ಹಾಗೆ ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಆ ಕಡೆ ಬೇಯಿಸಿಟ್ಕೊಂಡಿರೋ ಹೆಸರು ಕಾಳನ್ನು ಹಾಕಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ. ನೀವು ನಿಮ್ಮ ಮನೆಯಲ್ಲಿ ಒಂದು ಸಲ ಮಾಡಿ ನೋಡಿ, ಹಾಗೆ ಮತ್ತೆ ಮತ್ತೆ ಮಾಡಿ ಕೇಳಿ ತಿಂತಾರೆ, ನೋಡ್ಕೊಳ್ಳಿ ಬೇಕಾದರೆ. ಇವಾಗ ನೋಡ್ತಿದ್ದೀರಲ್ಲ ಹೇಗೆ ಬರ್ತಿದೆ ಅಂತ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಮಾತ್ರ. ಹಾಗೆ ನೀವು ನಿಮ್ಮ ಮನೆಯಲ್ಲಿ ಮಾಡಿ comment ಬಾಕ್ಸಲ್ಲಿ comment ಮಾಡಿ ನಂಗೆ ತಿಳಿಸಿ ಆಯಿತಾ, ಹೇಗಿದೆ ಹೇಗೆ ಬಂದಿದೆ ಅಂತ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರ್ಯಾರು subscribe ಮಾಡ್ಕೊಳ್ಳಿಲ್ಲೋ ಬೇಗ ಬೇಗ ಹೋಗಿ subscribe ಮಾಡ್ಕೊಳ್ಳಿ. ಹಾಗೆ ಈಗಾಗಲೇ subscribe ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಂಗೆ support ಮಾಡ್ತಾಯಿರಿ ಹೀಗೆ ಲೈಕ್ ಮಾಡಿ, share ಮಾಡಿ, comment ಮಾಡಿ, subscribe ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೂ ನಿಮ್ಮ ಫ್ಯಾಮಿಲಿಯವರಿಗೂ ಹೇಳಿ support ಮಾಡಿ please. Bye bye, take care.